ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಒಂದು ಹೂವು ಮತ್ತೊಂದು ಹೂವಿನ ಜೊತೆ ಸ್ಪರ್ಧೆಗಿಳಿಯೋದಿಲ್ಲ, ಯಾಕಂದರೆ ಅದಕ್ಕೆ ಸುಂದರವಾಗಿ ಅರಳುವುದಷ್ಟೇ ಗೊತ್ತು. ಹಾಗೆ ನಮ್ಮ ವ್ಯಕ್ತಿತ್ವನೂ ಕೂಡ ಹಾಗೇ ಇರಬೇಕು. ಬೇರೆಯವರು ಚೆನ್ನಾಗಿ ಬೆಳೀತಿದ್ದಾರೆ, ನಾವು ಅವ್ರಿಗಿಂತ ಎತ್ತರವಾಗಿ ಬೆಳಿಬೇಕು ಅಂತ ಬೇರೆಯವ್ರ ಮೇಲೆ ಜಿದ್ದಿಗೆ ಬೆಳಿಬಾರ್ದು. ನಮಗೆ ನಮ್ಮ ಮನಸ್ಸಿಗೆ ಖುಷಿಯಾಗೋ ಥರ ನಾವಿರಬೇಕು ಅಂತ ಹೇಳ್ತಾ ಇವತ್ತಿನ ಫುಡ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ನಿಮಗೆ ಶೇರ್ ಮಾಡ್ತಿರೋ ರೆಸಿಪಿ ಏನಪ್ಪ ಅಂದರೆ, ನಮ್ಮ ಅಜ್ಜಿ ಮಾಡ್ತಿದ್ದಂತಹ ಒಗ್ಗರಣೆ ಅನ್ನ. ಒಗ್ಗರಣೆ ಅದು ಈ ಒಗ್ಗರಣೆ ಅನ್ನ ಅಂದರೆ ನನಗೊಂದು ಎಮೋಷನ್ ಇದ್ದಂಗೆ. ನಾನು ಚಿಕ್ಕ ವಯಸ್ಸಲ್ಲೆಲ್ಲ ಇದ್ದಾಗ ನಮ್ಮ ಅಜ್ಜಿ ಇದೇ ಥರನೇ ಮಾಡ್ತಿದ್ರು. ಅಂದರೆ ಬೇಗ ಅರ್ಜೆಂಟಿಗೆ ಏನು ಮಾಡೋಕ್ಕಾಗುತ್ತೋ ಆ ಥರ ಇದನ್ನು ಮಾಡೋರು. ಬಟ್ ಅವ್ರು ಕುಕ್ಕರ್ ಯೂಸ್ ಮಾಡ್ತಿರ್ಲಿಲ್ಲ, ತಪ್ಪಲೆಲ್ಲೇ ಮಾಡೋರು. ನಾನಿಲ್ಲಿ <laughs> ಬೇಗ ಆಗಬೇಕು ಅಂತ ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಬಟ್ ನನಗಿದು ತುಂಬಾ ಇಷ್ಟ. ಈ ಒಗ್ಗರಣೆಯನ್ನು ಮಾಡಬೇಕಾದ್ರೆಲ್ಲ ನನಗೆ ನಮ್ಮ ಅಜ್ಜಿ ತುಂಬ ನೆನಪಾಗ್ತಾರೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಇಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಮತ್ತು ಸಾಸಿವೆ ಎಲ್ಲ ಸಿಡಿದ ಮೇಲೆ ಕರಿಬೇವು ಎಲ್ಲ ಒಂದು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಒಂದೆರಡು ಈರುಳ್ಳಿನ ಉದ್ದುದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಖಾರ ಬೇಕಲ್ವಾ, ಹಾಗಾಗಿ ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡಿಕೊಂಡು ಖಾರದ ಪುಡಿನ ಆ್ಯಡ್ ಮಾಡ್ಕೊಬೋದು. ಎಷ್ಟು ಚಿಕ್ಕವಳಿಂದ ಇದನ್ನು ತಿಂದಿದ್ದೀನಿ ಅಂದರೆ ಆಲ್ಮೋಸ್ಟ್ ಒಂದು 2ನೇ ಕ್ಲಾಸಿಂದನೂ ಈ ರೆಸಿಪಿ ನನಗೆ ಚೆನ್ನಾಗಿ ನೆನಪಿದೆ. ಅದೇನೋ ಅದು ಹಳೆ ಕಾಲದವರು ಕೈ ರುಚಿನೇ ಚೆಂದ ಅಂತಾರಲ್ಲ, ಹಾಗೆ. ಅವ್ರು ಏನು ಹಾಕಿ ಮಾಡಲಿಲ್ಲ ಅಂದರೆ ಅವ್ರ ಕೈಯಲ್ಲಿ ಏನೇ ಮಾಡಿದ್ರು ಕೂಡ ಟೇಸ್ಟ್ಫುಲ್ಲಾಗಿರುತ್ತೆ ಅಂತಾರಲ್ಲ, ಹಾಗೆ. ಅವರು ನಾವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿದ್ರೂ ಅಷ್ಟು ಟೇಸ್ಟ್ ಬರೋಲ್ಲ. ಬಟ್ ಅವರು ಇರೋ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಾಡಿದ್ರೇ ಅದು ಅಡುಗೆಗೆ ಒಂದು ರುಚಿ ಬರುತ್ತೆ. ಅದೇ ಹಳೆ ಕಾಲದವರ ಕೈ ರುಚಿ, ಅಜ್ಜಿ ಕೈ ರುಚಿ ಅಂದರೆ ಅದೇ. ನನಗೆ ನಮ್ಮ ಅಜ್ಜಿ ಮಾಡೋ ಅಡುಗೆಗಳು ಅಂದರೆ ತುಂಬಾ ಇಷ್ಟ. ಅವರು ಒಂದಿನ ಬಸರು ಮಾಡಿ, ಇವತ್ತು ಬಸರು ಮಾಡಿದ್ದಾರೆ ಅಂದರೆ ನಾಳೆ ರಾತ್ರಿ ಆದರೂ ಅದ್ರಲ್ಲಿ ತಿನ್ನೋಕೆ ನನಗಿಷ್ಟ. ಅಷ್ಟು ಸಖತ್ತಾಗಿ ಮಾಡುತ್ತೆ ನಮ್ಮ ಅಜ್ಜಿ. ಸಾಂಬಾರುಗಳ್ನ ಇರ್ಬೋದು, ತಿಂಡಿಗಳೇನು ಮಾಡೋಕ್ಕೆ ಬರ್ದಲೇ ಇರ್ಬೋದು, ಬಟ್ ಸಾಂಬಾರುಗಳ್ನಂತೂ ತುಂಬ ಟೇಸ್ಟಿಯಾಗಿ ಮಾಡುತ್ತೆ. ಅದರಲ್ಲೂ ಕೋಳಿ ಸಾರಂತೂ ನೆನೆಸ್ಕೊಂಡ್ರೆ ಇವಾಗಲೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡುತ್ತೆ ನಮ್ಮ ಅಜ್ಜಿ. ಬನ್ನಿ ಬನ್ನಿ ಮತ್ತೆ ವೀಡಿಯೋಗೆ ಬರೋಣ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ಕೊಬೇಕು. ಟೊಮೊಟೊನ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದೇ ಒಂದು 1/4 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಮತ್ತು ಉಪ್ಪು, ಒಂದು ಸ್ವಲ್ಪ ಉಪ್ಪು, ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗೋಕ್ಕೆ ಒಂದು ಸ್ವಲ್ಪ ಉಪ್ಪನ್ನ ಹಾಕಿ ಒಂದು 5 ನಿಮಿಷ ಬಿಡಬೇಕು. ಆವಾಗ ಅದು ಚೆನ್ನಾಗಿ ಟೊಮೊಟೊ ಎಲ್ಲ ಸಾಫ್ಟ್ ಆಗುತ್ತೆ. ಆ ಥರ ಸಾಫ್ಟ್ ಆದಮೇಲೆ ಇದಕ್ಕೆ ನಮಗೆ ಎಷ್ಟು ಕ್ವಾಂಟಿಟಿ ಅಕ್ಕಿ ಬೇಕೋ ಅಷ್ಟು ಅಕ್ಕಿ ಹಾಕ್ಕೊಬೇಕು. ನಾನಿಲ್ಲಿ ಒಂದು 3 ಜನಕ್ಕೆ ಅಂದ್ಬಿಟ್ಟು 10 ಸೇರು ಅಕ್ಕಿನ ಹಾಕ್ಕೊಂಡಿದ್ದೀನಿ, ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ನಮಗೆ ಎಷ್ಟು ನೀರು ಬೇಕು ನೋಡಿ ಅಷ್ಟು ನೀರನ್ನ ಹಾಕ್ಕೊಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಮತ್ತು ಈ ಒಗ್ಗರಣೆ ಅನ್ನಕ್ಕೆ ಮೇಯ್ನಾಗಿ ಟೇಸ್ಟ್ ಕೊಡೋದು ಏನು ಗೊತ್ತಾ, ಇವಾಗ ಆ್ಯಡ್ ಮಾಡ್ತೀನಿ ನೋಡಿ, ಅದರಿಂದನೇ ಅದಕ್ಕೆ ಒಗ್ಗರಣೆ ಅನ್ನ ಅನ್ನೋ ಟೇಸ್ಟ್ ಬರೋದು. ಅಂಥದ್ದೇನೂ ಇಲ್ಲ. ಏನಪ್ಪ ಅಂದರೆ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ರೇ ಅದು ಒಗ್ಗರಣೆ ಅನ್ನ ಅಂತ ಅನ್ನಿಸ್ಕೊಳ್ಳೋದು. ಮೇಯ್ನ್ ಟೇಸ್ಟ್ ಕೊಡೋದೇ ಇದು. ಇನ್ನೂ ಸ್ವಲ್ಪ ಕಾಯಿ ತುರಿ ಹಾಕಬೇಕಾಗಿತ್ತು, ಬಟ್ ಇರಲಿ, it's okay. ಚೆನ್ನಾಗಿ ಬಂದಿತ್ತು ಟೇಸ್ಟ್ ಅಂತೂ ನಿಜವಾಗ್ಲೂ ಚೆನ್ನಾಗಿ ಬಂದಿತ್ತು. ಆದರೆ ನಮ್ಮ ಅಜ್ಜಿ ಮಾಡಿದಷ್ಟು ಚೆನ್ನಾಗಿ ಬಂದಿರಲಿಲ್ಲ, ಬಟ್ ಚೆನ್ನಾಗಿ ಬಂದಿತ್ತು. ಏನೋ ಒಂಥರ ಇವತ್ತು ಈ ಒಗ್ಗರಣೆನ ಮಾಡಿದ್ನಲ್ಲ, ಇವತ್ತಿನ ದಿನ ಎಲ್ಲ ನನಗೆ ನಮ್ಮ ಅಜ್ಜಿನೇ ನೆನಪಾಗ್ತಾಯಿದ್ರು. ಅವ್ರ ಜೊತೆ ಚಿಕ್ಕ ವಯಸ್ಸಿಂದ ನಮ್ಮ ಅಪ್ಪ ಅಮ್ಮ ನನ್ನ ಸಾಕಿರೋದ್ಕಿಂತ ನಮ್ಮ ಅಜ್ಜಿ ನನ್ನ ಚಿಕ್ಕ ವಯಸ್ಸಿಂದ ಸಾಕಿರೋದು ಜಾಸ್ತಿ. ಹಾಗಾಗಿ ನನಗೆ ಅಜ್ಜಿ ತಾತ ಅಂದರೆ ತುಂಬ ಇಷ್ಟ. ನೋಡಿ, 2 ವಿಷಲ್ ಆದಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡೋಕ್ಕೆ ಕಲರ್ಫುಲ್ಲಾಗಿದೆ, ಹಾಗೆ ಟೇಸ್ಟ್ ಅಂತೂ ನೀವು ಯಾವತ್ತೂ ಕೂಡ ತಿಂದಿರಲ್ಲ ಈ ಥರ ಒಂದು ಒಗ್ಗರಣೆ ಅನ್ನನ. ಸೊ ಖಂಡಿತವಾಗಿಯೂ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಈ ರೆಸಿಪಿ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ತಲುಪಿಸಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್, ಯಾವಾಗಲೂ ನಗ್ತಾ ಇರಿ. Thank you all.